ನನ್ನ ಎಲ್ಲ ರೈತ ಮಿತ್ರರಿಗೆ ನಮಸ್ಕಾರ. Mandya Mahesh Nimma ಮಿತ್ರ ನನ್ನ ಚಾನಲ್ಗೆ ಎಲ್ಲರೂ ಕೂಡ ಸ್ವಾಗತ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವತ್ತು ಒಂದು ವಿಶೇಷವಾದ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ಒಂದು ಫ್ರೂಟ್ಸ್ ಬಗ್ಗೆ ಒಂದು ಫ್ಲ್ಯಾಟ್ನ ವಿಸಿಟ್ ಮಾಡಿ ಅಲ್ಲಿ ಒಬ್ಬ ರೈತರ ಕಡೆಯಿಂದ ಬೆಳೆದಿರೋಂಥ ರೈತರನ್ನ ಭೇಟಿ ಮಾಡಿ ಅಲ್ಲಿಂದ ಇನ್ಫಾರ್ಮೇಷನ್ ತೊಗೊಂಡು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇದು ಗಿಡ ನೋಡಿದ್ರೆ ಕೆಲವರು ನೋಡಿರ್ಬೋದು, ಕೆಲವರು ನೋಡದೇ ಇರ್ಬೋದು, ತೊಂದರೆ ಇಲ್ಲ. ಕೆಲವರು ನೋಡಿದರೆ ಗೊತ್ತಾಗುತ್ತೆ ಇದು ಯಾವ ಗಿಡ ಏನು ಅಂತ. ಇದು ಒಂದು ಹಣ್ಣಿನ ಗಿಡ, ಯಾವುದು ಅಂದರೆ ಡ್ರ್ಯಾಗನ್ ಫ್ರೂಟ್. ಯಾಕೆಂದರೆ ಆಲ್ಮೋಸ್ಟಲ್ಲಿ ನಾವು ಮಾರ್ಕೆಟಲ್ಲಂತೂ ನೋಡಿರ್ತೀವಿ, ಬಟ್ ಗಿಡ ಕೆಲವರು ಗೊತ್ತಿರಲ್ಲ, ಪರಿಚಯ ಇರಲ್ಲ, ಕೆಲವರು ಪರಿಚಯ ಇರುತ್ತೆ. ಸ್ನೇಹಿತರೆ, ಇದು ಒಬ್ಬ ನಮ್ಮ ರೈತರು ಟಿಬೆಟಿಯನ್ಸು, ಇಲ್ಲಿ ಗುರುಪುರದಲ್ಲಿ ಬೆಳೆದಿರೋಂಥ ಒಂದು ಫ್ಲ್ಯಾಟ್ ಇದು. ಟಿಬೆಟಿಯನ್ಸು ಎಕ್ಸ್ ಆರ್ಮಿ ಇದ್ದಾರೆ ಅವರು. ಅವ್ರನ್ನೂ ಕೂಡ ಮಾತಾಡಿಸ್ಬೇಕು ಅಂತ ಪ್ರಯತ್ನ ಪಟ್ಟೆ, ಬಟ್ ಅವರು ಬೇಡ ಸರ್ ಅಂತ ಹೇಳಿದ್ರು. ಆಮೇಲೆ ಲಾಸ್ಟಲ್ಲೆಲ್ಲ ಮಾತಾಡ್ಬೇಕಾದ್ರೆ ಯಾಕೆ ವೀಡಿಯೋಸು ಬೇಡ ಅಂತ ಹೇಳಿದ್ರು ಏನಂತ ಕೇಳಿದಾಗ ಅವ್ರಿಗೆ ಸ್ವಲ್ಪ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇದೆ, ಕನ್ನಡ ಬರಲ್ಲ ಸರಿಯಾಗಿ, ಹಾಗಾಗಿ ಮಿಸ್ಟೇಕ್ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಅವರು ಬೇಡ ಅಂತ ಹೇಳಿದ್ರು. ಹಾಗಾಗಿ ಸಾಕಷ್ಟು ಇನ್ಫಾರ್ಮೇಷನ್ ಕೊಟ್ಟರು ಅವರು, ಈ ಒಂದು ಫ್ರೂಟ್ಸ್ ಬೆಳೀಲಿಕ್ಕೆ ಸ್ಟಾರ್ಟಿಂಗಿಂದ ಕೊನೆವರೆಗೆ ಏನೆಲ್ಲ ಮಾಡಬೇಕು ನಾವು ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಆ ಒಂದು ಇನ್ಫಾರ್ಮೇಷನ್ನ ನಾನು ಕೂಡ ನಿಮಗೆ ಶೇರ್ ಮಾಡ್ತೀನಿ. ಹಾಗಾಗಿ ನೀವು ಕೊನೆವರೆಗೆ ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿದ್ರೆ ಖಂಡಿತ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ನೋಡಿ ಸ್ನೇಹಿತರೆ, ಏಕೆಂದರೆ ಬೇರೆ ಬೆಳೆ ಆಲ್ಮೋಸ್ಟಲ್ಲಿ ರೈತರೊಳಗೆ ಎಲ್ಲರೂ ಬೆಳೀತಾ ಇರ್ತಾರೆ. ಈಗ ಎಕ್ಸಾಂಪಲ್ಲು ಶುಂಠಿ, ಹೊಗೆ ಸೊಪ್ಪು, ತರಕಾರಿ ಬೆಳೆ ಬಂದರೆ ನಿಮಗೆ ಟೊಮೊಟೊ, ಚಿಲ್ಲಿ, ಮತ್ತು ಬೀನ್ಸು, ರಾಗಿ, ಭತ್ತ, ಹುಳ್ಳಿ, ಅವರೆ, ತಡ್ನಿ, ಈ ಥರ ಬೆಳೆಗಳೆಲ್ಲ, ಜೋಳ, ಈ ಥರ ಬೆಳೆಗಳೆಲ್ಲ ಆಲ್ಮೋಸ್ಟಲ್ಲಿ ಎಲ್ಲರೂ ಕೂಡ ಮಾಡ್ತಾಯಿರ್ತಾರೆ. ಬಟ್ಟು ಏನಾಗುತ್ತೆ ಅಂದರೆ ರೇಟು ಅಂದ್ಕೊಂಡಷ್ಟು ಕೆಲವು ಟೈಮ್ ಸಿಗಲೂಬೋದು, ಕೆಲವು ಟೈಮ್ ಸಿಗಲ್ಲ. ಇಳುವರಿ ಅಂದ್ಕೊಂಡಷ್ಟು ಬರ್ಬೋದು, ಇಲ್ಲ ಇಳುವರಿ ಡ್ರಾಪ್ ಆಗ್ಬೋದು. ಹೀಗಾಗಿ ಕೆಲವು ರೈತರುಗಳು ಲಾಸ್ ಆಯಿತು ಲಾಸ್ ಆಯಿತು ಅಂತ ಕೆಲವರು ಹೇಳ್ತಾ ಇರ್ತಾರೆ, ಕೆಲವರು ಸಕ್ಸಸ್ ಕೂಡ ಆಗಿರ್ತಾರೆ. ಆದರೆ ಕೆಲವೊಂದು ವಿಭಿನ್ನವಾದ ಬೆಳೆಗಳನ್ನ ನೀವು ಸೆಲೆಕ್ಟ್ ಮಾಡಿಕೊಂಡಾಗ ಅದರಲ್ಲಿ 100% ಎಲ್ಲರೂ ಕೂಡ ಬೆಳೆದಿರೋಂಥ ಬೆಳೆ ಇದ್ದಾಗ ನಿಮಗೆ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ. ಮತ್ತು ಅದ್ರ ಬಗ್ಗೆ ಒಂದು ಸ್ವಲ್ಪ ನಾಲೆಡ್ಜ್ನ ತೊಗೊಂಡು ಯಾವ ಥರ ಮಾಡಬೇಕು ಏನು ಎಂತು ಅಂತ ತಿಳ್ಕೊಂಡು ಮಾಡ್ತು ಅಂದರೆ 100% ನೀವು ಆ ಒಂದು ಕ್ರಾಪಲ್ಲಿ ಸಕ್ಸಸ್ ಆಗ್ಬೋದು. ಆಯಿತು ಸ್ನೇಹಿತರೆ, ಇದು ನಿಮಗೆ ಬೆಳೆ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ನೋಡಿ, ಇದು ಗುರುಪುರದಲ್ಲಿ ಇರೋಂಥ ಫ್ಲ್ಯಾಟ್ ಅಂತ ಹೇಳಿದೆ. ಇದು ಎಲ್ಲೂ ಇದೆ ಅಂದರೆ ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆಯಲ್ಲಿ ಒಬ್ಬ ನಮ್ಮ ರೈತರು ಬೆಳೆದಿರೋಂಥದ್ದು. ಇದು ಅರೌಂಡ್ ನಿಮಗೆ 1.5ರಿಂದ 2 ಎಕರೆ ಇದೆ ಸ್ನೇಹಿತರೆ ಫ್ಲ್ಯಾಟು, ಓಕೆನಾ. ಅಲ್ಲೇ ನಿಮಗೆ ಕೆಲವರು ಹೋಗಿ ಫ್ರೂಟ್ಸ್ ಬೇಕು ಅಂದಾಗ ತಗೋಬೋದು, ಅದು ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅರೌಂಡ್ 150 ರುಪೀಸ್ ಅವ್ರು ಚಾರ್ಜ್ ಮಾಡ್ಬೋದು ಪರ್ ಕಿಲೋಗೆ. ಮತ್ತು ಇದು ಡ್ರ್ಯಾಗನ್ ಫ್ರೂಟ್ ಎಲ್ಲ ನಿಮಗೆ ಅದನ್ನು ಎಲ್ಲ ಬಿಡಿಸಿ ಮಾರ್ಕೆಟ್ಗೆ ಆಗೋಂಥ ಟೈಮಲ್ಲಿ ಅವರೇ ಬಂದು ತೊಗೊತಾರಂತೆ, ಇಲ್ಲ ಲೋಕಲ್ ಮಾರ್ಕೆಟ್ಗಾರು ಹಾಕ್ಬೋದು. ಎಷ್ಟು ರೇಟ್ ಸಿಗುತ್ತೆ ಅಂದರೆ 120ರಿಂದ 130 ರೂಪಾಯಿ ನಿಮಗೆ ಪರ್ ಕಿಲೋ ಸಿಗುತ್ತೆ. ನಿಮಗೆ ಗೊತ್ತಿದೆ ಮಾರ್ಕೆಟಲ್ಲೆಲ್ಲ 200, 250 ಅದಕ್ಕಿಂತ ಜಾಸ್ತಿಯೇ ಇರುತ್ತೆ ಹೊರತು ಕಮ್ಮಿ ಅಂತೂ ಇರಲ್ಲ. ಹಾಗಾಗಿ ಇದು ಕೂಡ ಫ್ರೂಟ್ಸು ನಿಮಗೆ ತಿಂದಿರ್ತೀವಿ, ಆಲ್ಮೋಸ್ಟ್ ಅದೆಲ್ಲ ತಿಂದಿರ್ತೀವಿ, ಹೆಲ್ತಿ ಫ್ರೂಟ್ಸ್ ಅಂತ ಹೇಳ್ಬೋದು. ಯಾಕೆಂದರೆ ಲೈಟ್ ಸ್ವೀಟ್ ಇರುತ್ತೆ, ಇದರಲ್ಲಿ ಕೆಂಪು ಕಲರು ಮತ್ತು ಒಳಗಡೆ ತಿರುಳೆಲ್ಲ ವೈಟ್ ಕಲರ್ ಕೂಡ ತಳಿ ಬೇರೆ ಬೇರೆ ಇರುತ್ತೆ. ಹಾಗಾಗಿ ಇದು ಯೂಸ್ ಮಾಡ್ಬೋದು ಸ್ನೇಹಿತರೆ. ಯಾಕೆಂದರೆ ಈಗ ಬಿಳಿ ರಕ್ತ ಕಣಗಳು ಯಾರು ಕಮ್ಮಿ ಇರುತ್ತೋ ಅವ್ರಿಗೆಲ್ಲ ತುಂಬ ಇಂಪ್ರೂವ್ಮೆಂಟ್ ಇರುತ್ತೆ ಇದು. ಹಾಗಾಗಿ ಜಾಸ್ತಿ ತಿನ್ನೋಂಗಿಲ್ಲ, ಒಂದು ದಿನಕ್ಕೆ ನೀವು ಅರ್ಧ ಫ್ರೂಟಿಂದ ಒಂದು ಫ್ರೂಟ್ ಯೂಸ್ ಮಾಡ್ಬೋದು. ಯಾಕೆಂದರೆ ನಾವು ಪ್ರಾಕ್ಟಿಕಲಾಗಿ ಇದನ್ನು ನಾವು ಆಲ್ರೆಡಿ ಮಾಡಿದ್ದೀವಿ. ಯಾಕೆಂದರೆ ಒಂದು ಟೈಮಲ್ಲಿ ನನ್ನ ಮಗಳು ಹುಷಾರಿಲ್ಲದೆ ಅಡ್ಮಿಂಟ್ ಆಗಿರೋಂಥ ಸ್ಟೇಜಲ್ಲಿ ಕೂಡ ಈ ಫ್ರೂಟ್ಸ್ನ ನಾನು ಅವಾಗ ತುಂಬ ಡಿಮ್ಯಾಂಡ್ ಇತ್ತು ಬೆಂಗಳೂರಲ್ಲಿ ಇರಬೇಕಾದ್ರೆ. ಅದನ್ನ ಎಲ್ಲೋ ಒಂದು ಸಿಟಿ ಮಾರ್ಕೆಟ್ಗೆ ಹೋಗಿ ಹುಡುಕೊಂಡು ಬಂದು ಅದನ್ನು ಕೊಟ್ಟಿದ್ವಿ. ಜಸ್ಟ್ 2 ಡೇಸಲ್ಲೇ ಎಲ್ಲ ನಾರ್ಮಲ್ ಸ್ಟೇಜ್ ಬಂದು ಡಿಸ್ಚಾರ್ಜ್ ಆಗಿ ಬಂದಾಯಿತು. ಅದೇ ಥರ ಬೆಂಗಳೂರಲ್ಲಿ ಅದು ಒಂದು ಪ್ರಾಕ್ಟಿಕಲಾಗಿ ನಮಗೆ ಆಗಿರೋಂಥ ಅನುಭವ. ಇದು ಒಬ್ಬರು ಮೆಡಿಕಲಲ್ಲಿ ಕೆಲಸ ಮಾಡೋಂಥವ್ರು ನಮ್ಮ ಸ್ನೇಹಿತರೊಬ್ಬರು ಸಜೆಸ್ಟ್ ಮಾಡಿದರು. ಮತ್ತು ಹಾಗೆ ನಾವು ಇಲ್ಲಿ ಹುಣಸೂರಲ್ಲೂ ಕೂಡ ಕೆಲವರಿಗೆ ವೈಟ್ ಸೆಲ್ಸ್ ಕಮ್ಮಿ ಆಗಿ ಕೇರ್ ಹಾಸ್ಪಿಟ್ಲಲ್ಲಿ ಅಡ್ಮಿಂಟ್ ಆದಂಥ ಟೈಮಲ್ಲಿ ಕೂಡ ಅವರು ಕೊಟ್ಟಿದ್ವಿ. ಅವರು ಕೂಡ ವಿತಿನ್ 1 ವೀಕಲ್ಲಿ ರಿಕವರಿ ಆಗಿ ಬೇಗ ಬಂದರು, ನಾರ್ಮಲ್ ಸ್ಟೇಜ್ಗೆ ಬಂದಿದ್ದರು. ಹಾಗಾಗಿ ಇದು ಜಾಸ್ತಿ ಯೂಸ್ ಮಾಡಬೇಡಿ, ಒಂದು ಫ್ರೂಟ್ಗಿಂತ ಜಾಸ್ತಿ ತಿನ್ನಬಾರ್ದು, ಯಾಕೆಂದರೆ ಬೇರೆ ರೀತಿ ಸೈಡ್ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಮಿನಿಮಮ್ ಅಂದರೆ ಅರ್ಧ ಫ್ರೂಟಿಂದ ಮ್ಯಾಕ್ಸಿಮಮ್ ಅಂದರೆ ಒಂದು ಫ್ರೂಟ್ ಯೂಸ್ ಮಾಡ್ಬೋದು. ಹಾಗಾಗಿ ಇದು ಪರ್ಸ್ನಲಾಗಿ ಹೇಳ್ತಾ ಇರೋದು, ಓಕೆನಾ. ಹಾಗಾಗಿ ಯೂಸ್ ಮಾಡೋಂಥವ್ರು 2 ಫ್ರೂಟು 3 ಫ್ರೂಟು ಚೆನ್ನಾಗಿದೆ ಅಂದ್ಬಿಟ್ಟು ತಿನ್ಲಿಕ್ಕೆ ಹೋಗಬೇಡಿ, ಬೇರೆ ರೀತಿ ಸೈಡ್ ಎಫೆಕ್ಟ್ ಆಗುತ್ತೆ. ಇದು ಏನು ನಿಮಗೆ ಕಿವಿ ಫ್ರೂಟ್ ಇದೆಯಾ ಅದಕ್ಕಿಂತ ಫಾಸ್ಟಾಗಿ ರಿಕವರಿ ಮಾಡುತ್ತೆ. ಮತ್ತು ಅದೇ ರೀತಿ ಇದು ಫ್ರೂಟ್ ಸೆಟ್ಟಿಂಗ್ಸ್ ಎಲ್ಲ ಅಷ್ಟೇ, ಒಂದೇ ಬ್ಯಾಚ್ ಇರಲ್ಲ. ನೋಡಿ ಸ್ನೇಹಿತರೆ, ಇದು ಕಾಣ್ತಿರೋದು ಫ್ರೂಟ್ ಸೆಟ್ಟಿಂಗು. ಒಂದು ಸಲ ಸೆಟ್ಟಿಂಗ್ ಆಯಿತು ಅಂದರೆ ನೆಕ್ಸ್ಟ್ ಇನ್ನೊಂದು ಫ್ರೂಟು ಸ್ವಲ್ಪ ದಿನದ ನಂತರ ಸೆಟ್ಟಿಂಗ್ ಆಗುತ್ತೆ. ಅಂದರೆ ಬ್ಯಾಚ್ ವೈಸ್ ನಿಮಗೆ ಫ್ರೂಟ್ಸ್ ಬರುತ್ತೆ. ಇದು ಫ್ಲ್ಯಾಟ್ಗೆಲ್ಲ ಬಂದು ನಿಮಗೆ ಡ್ರಿಪ್ ಹಾಕಿದ್ದಾರೆ, ಯಾಕೆಂದರೆ ಗಿಡ ಒಣಗಬಾರ್ದಲ್ವ, ಹಾಗಾಗಿ. ಮತ್ತು ಇದು ಗಿಡ ಫಸ್ಟ್ ಆಫ್ ಆಲು ಪ್ಲಾಂಟೇಷನ್ ಮಾಡಬೇಕು ಅಂದರೆ ಕಲ್ಕಂಬ ಮಾಡಬೇಕಾಗತ್ತೆ, ಮೇಲ್ಗಡೆ ರಿಂಚಸ್ ಹಾಕಬೇಕಾಗತ್ತೆ. ರೌಂಡ್ ಶೇಪಲ್ಲಿರೋಂಥದ್ದು ನಿಮಗೆ ರಿಂಗ್ಸ್ ಹಾಕ್ತು ಅಂದರೆ ಗಿಡ ಬ್ಯಾಲೆನ್ಸ್ ಆಗಲಿಕ್ಕೆ, ಗಿಡ ನಿಂತ್ಕೊಳ್ಳಿಕ್ಕೆ. ಯಾಕೆಂದರೆ ನೋಡಿ ಬ್ರ್ಯಾಂಚಸ್ ನೋಡ್ತಾ ಇದ್ದೀರಾ, ಕೌಂಟ್ ಮಾಡಲಿಕ್ಕಲ್ಲ, ಅಷ್ಟು ಬ್ರ್ಯಾಂಚಸ್ ಇದೆ. ಅದೆಲ್ಲ ಬ್ಯಾಲೆನ್ಸ್ ನಿಲ್ಲಬೇಕು ಅಂದರೆ ಬರೀ ನಾವು ಕಲ್ಕಂಬ ಹಾಕಿದ್ರೆ ನಿಲ್ಲಲ್ಲ. ರಿಂಗ್ ಹಾಕ್ದಾಗ ಏನಾಗುತ್ತೆ, ಅದು ಸೈಡಲ್ಲಿ ಫುಲ್ ಬ್ಯಾಲೆನ್ಸ್ ಸಿಗುತ್ತೆ. ಆಗ ಬ್ರ್ಯಾಂಚಸ್ಸು ಕಟ್ಟಾಗಲ್ಲ, ಕೆಳಗಡೆ ಇಳಿ ಬೀಳೋದ್ರಿಂದ ಅದು ಕಟ್ಟಾಗಲ್ಲ. ಹಾಗಾಗಿ ಮತ್ತು ಫ್ರೂಟ್ ಸೆಟ್ಟಿಂಗು ಅಷ್ಟೇ, ಒಂದೇ ಸಲ ಎಲ್ಲ ಸೆಟ್ ಆಗಲ್ಲ, ಬ್ಯಾಚ್ ವೈಸ್ ಆಗುತ್ತೆ. ಒಂದು ಫ್ರೂಟ್ ಸೆಟ್ ಆಗುತ್ತೆ, ಇನ್ನೊಂದು ಫ್ರೂಟು ಸ್ವಲ್ಪ ದಿನಗಳ ನಂತರ ಸೆಟ್ ಆಗುತ್ತೆ, ಮತ್ತು ಇನ್ನೊಂದು ಫ್ರೂಟು ಇನ್ನೊಂದು ಸ್ವಲ್ಪ ದಿನಗಳ ನಂತರ ಸೆಟ್ ಆಗುತ್ತೆ. ಹಾಗಾಗಿ ನಿಮಗೆ ಹಾರ್ವೆಸ್ಟಿಂಗ್ ಟೈಮಲ್ಲೂ ಅಷ್ಟೇ ಹಣ್ಣು ಬರೋ ಅಂಥ ಟೈಮಲ್ಲೂ ಸ್ವಲ್ಪ ಒಂದು ಬ್ಯಾಚ್ ಬಂತು, ಮತ್ತು ಸ್ವಲ್ಪ ದಿನಕ್ಕೆ ಇನ್ನೊಂದು ಬ್ಯಾಚ್ ಸಿಗುತ್ತೆ. ನೋಡಿ, ಇಲ್ಲಿ ಫೋಟೋದೆಲ್ಲ ನಾನು ಜೂಮ್ ಮಾಡಿದ್ದೀನಿ, ನೀವು ನೋಡ್ಬೋದು ಹಣ್ಣೆಲ್ಲ ಸೆಟ್ ಆಗ್ತಿರೋಂಥದ್ದು. ಇದು ಬಂದು ಮಳೆನಲ್ಲಿ ಫ್ರೂಟ್ ಸೆಟ್ ಆಗುತ್ತೆ ಸ್ನೇಹಿತರೆ. ಇದು ಡ್ರಿಪ್ ಹಾಕಿರೋಂಥದ್ದು ಗಿಡ ಒಂದು, ಅದು ಒಣಗಬಾರ್ದು ಮತ್ತು ಅದು ಚೆನ್ನಾಗಿರಬೇಕು, ಬೆಳವಣಿಗೆ ಆಗಬೇಕು ಅನ್ನೋ ಉದ್ದೇಶಕ್ಕೆ ಮಳೆ ಯಾವಾಗ ಬೀಳುತ್ತೋ ಆ ಮಳೆಯಿಂದನೇ ಇದು ಫ್ರೂಟ್ ಸೆಟ್ಟಿಂಗ್ ಆಗುತ್ತೆ ಅಂದ್ಬಿಟ್ಟು ನಮ್ಮ ಅಲ್ಲಿ ಬೆಳೆದಿರೋಂಥ ರೈತರು ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಮತ್ತು ನೋಡಿ, ಇದೆಲ್ಲ ಈ ಥರ ಇದೆ, ಎಲ್ಲ ಓಡಾಡಲಿಕ್ಕೆ ಎಲ್ಲ ತಿರುಗಾಡಲಿಕ್ಕೆಲ್ಲ ಸ್ಪೇಸ್ ಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ನಿಮಗೆ ಅರೌಂಡ್ ನೀವೇನಾದ್ರು ಮಾಡ್ತೀವಿ ಅಂದರೆ ಮಾಡ್ಬೋದು. ಅಂದಾಜು ವೆಚ್ಚ ನಿಮಗೆ ಒಂದು 8ರಿಂದ 8.5 ಲಕ್ಷ ರೂಪಾಯಿ ನಿಮಗೆ ಸ್ಟಾರ್ಟಿಂಗಲ್ಲಿ ಖರ್ಚು ಬರುತ್ತೆ ಸ್ನೇಹಿತರೆ. ಯಾಕೆಂದರೆ ಸ್ಟಾರ್ಟಿಂಗಲ್ಲಿ ನಿಮಗೆ ಕಲ್ಕಂಬ, ರಿಂಚಸ್ಸು ಅದೆಲ್ಲ ಕೂಡ ಮತ್ತು ಪ್ಲ್ಯಾಂಟ್ ತರೋದು ಅದೆಲ್ಲ ಕೂಡ ಸ್ಟಾರ್ಟಿಂಗಲ್ಲಿ ನಿಮಗೆ ಸ್ವಲ್ಪ ಇನ್ವೆಸ್ಟ್ಮೆಂಟಿಂಗು ಜಾಸ್ತಿ ತೊಗೊಳುತ್ತೆ. ಅದಾದ ನಂತರ ನಿಮಗೆ ನೆಕ್ಸ್ಟ್ ಇಯರಿಂದ ನಿಮಗೇನು ಅದು ಜಾಸ್ತಿ ಖರ್ಚುಗಳು ಬರೋಲ್ಲ. ಯಾಕೆಂದರೆ ಕೆಮಿಕಲ್ ಫ್ರೀ, ಯಾವುದೇ ರೀತಿ ನಿಮಗೆ ಫರ್ಟಿಲೈಸರು ಮತ್ತು ಕೆಮಿಕಲ್ಸು ಅಂತ ಏನು ಬೇರೆ ಕ್ರಾಪ್ಗೆ ಖರ್ಚಾಗಷ್ಟು ಖರ್ಚು ಏನಾಗಲ್ಲ ಇದರಲ್ಲಿ, ನ್ಯಾಚುರಲಾಗಿ ಬಂದಿರೋಂಥದ್ದು. ಸ್ವಲ್ಪ ಕೋಳಿ ಗೊಬ್ಬರ ಎಲ್ಲ ಯೂಸ್ ಮಾಡ್ತಾಯಿದ್ದಾರೆ ಅವರು ಹೇಳಿರೋಂಥ ಮಾಹಿತಿ ಪ್ರಕಾರ ಕೋಳಿ ಗೊಬ್ಬರ ಹಾಕ್ತಾರೆ, ಅದು ಬಿಟ್ಟರೆ ಬೇರೆ ಏನು ಕೆಮಿಕಲ್ಸ್ ಹಾಕ್ತಾಯಿಲ್ಲ, ಒಂದು ನ್ಯಾಚುರಲಾಗಿ ಬೆಳೀತಾರಂಥ ಬೆಳೆ. ಮತ್ತು ನಿಮಗೆ ಒಂದು ಎಕರೆಗೆ ಅರೌಂಡು 6ರಿಂದ 7 ಟನ್ನು ಇಳುವರಿನ ತೆಗಿಬೋದು ಅಂತ ನನಗೆ ಮಾಹಿತಿ ಕೊಟ್ಟಿದ್ದಾರೆ. ಹಾಗಾಗಿ ಬೇರೆ ಬೇರೆ ರೈತರುಗಳು ಯಾರು ಪ್ರೋಗ್ರೆಸಿವ್ ರೈತರು ಇರ್ತೀರಾ, ಇಲ್ಲ ನಾನು ವ್ಯವಸಾಯದಲ್ಲಿ ಸಕ್ಸಸ್ಫುಲ್ಲಾಗಿ ಬೆಳೀಲಿಬೇಕು, ಯಾವುದೇ ಒಂದು ಬೆಳೆ ಆದ್ರೂ ನಾನು ವಿಭಿನ್ನವಾಗಿ ಬೆಳೆ ಮಾಡಬೇಕು, ಮತ್ತು ನಾನು ಇದರಲ್ಲೇ ನನ್ನ ಲೈಫ್ನ ದೊಡ್ಡ ಮಟ್ಟದಲ್ಲಿ ಒಂದು ಪ್ರೋಗ್ರೆಸಿವ್ ಫಾರ್ಮರ್ಸು 4 ಜನಕ್ಕೆ ಮಾದರಿಯಾಗಿ ನಾನು ಒಂದು ಯಾವುದಾದ್ರು ಬೆಳೆನಲ್ಲಿ ಮಾಡಿ ನಾನು ಸಕ್ಸಸ್ ಆಗಬೇಕು ಅಂತ ಯಾರು ಇರ್ತೀರೋ ಅಂಥವ್ರು ಈ ಥರ ಬೆಳೆನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಈಗ ಸೆಲೆಕ್ಟ್ ಮಾಡಿಕೊಂಡು ಬೆಳೆಯೋದ್ರಿಂದ ನಿಮಗೆ ಒಳ್ಳೆಯ ಒಂದು ಹಣನ ಸಂಪಾದನೆ ಮಾಡ್ಬೋದು. ಮತ್ತು ನೋಡಿ, ಇದು ಒಂದು ಸಲ ಪ್ಲಾಂಟೇಷನ್ ಮಾಡ್ತು ಅಂದರೆ ಲೈಫ್ ಸ್ಪ್ಯಾನು ಅಂದರೆ ಒಂದು ಸಲ ಗಿಡ ಹಾಕಿದ್ರೆ ನಿಮಗೆ ಅರೌಂಡು ಒಂದು 20 ಇಯರ್ಸ್ವರೆಗೂ ಇರುತ್ತೆ ಸ್ನೇಹಿತರೆ. ಪ್ರತಿ ವರ್ಷ ಏನು ಗಿಡ ಚೇಂಜ್ ಮಾಡಬೇಕು ಅಂತ ಅವಶ್ಯಕತೆ ಇಲ್ಲ. ಹಾಗಾಗಿ ಒಂದು 7ರಿಂದ 8 ಲಕ್ಷ, 8.5 ಲಕ್ಷ ನಿಮಗೆ ಖರ್ಚು ಬೀಳ್ಬೋದು. ಬಟ್ಟು ಒಂದು ಸಲ ಅಷ್ಟೇ ನಿಮಗೆ ಇನ್ವೆಸ್ಟ್ಮೆಂಟು. ಅದಾದಮೇಲೆ ಜಸ್ಟ್ ಮೇಂಟೈನ್ ಮಾಡ್ಕೊಂಡು ಹೋಗೋದು. ಇದಕ್ಕೆ ಜಾಸ್ತಿ ಏನು ನಿಮಗೆ ಫ್ರೂಟು ಕೀಳೋಂಥ ಟೈಮಲ್ಲಷ್ಟೇ ಲೇಬರ್ಸ್ ಜಾಸ್ತಿ ಬೇಕಾಗುತ್ತೆ. ಅದಾದಮೇಲೆ ಏನಿಲ್ಲ, ಸಿಂಪಲಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಹಾಗಾಗಿ ಇದನ್ನು ಮಾಡಿ ಎಲ್ಲರೂ ಕೂಡ ಸಕ್ಸಸ್ ಆಗಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇದು ಈ ಬೆಳೆನ ನೀವೇ ನೋಡಿ, ಯಾಕೆಂದರೆ ಸುತ್ತಮುತ್ತ ನೀವು ಹುಣಸೂರು ಸರೌಂಡಿಂಗ್ ನೋಡಿದ್ರೆ ತುಂಬ ಜನ ಯಾರೂ ಹಾಕಿಲ್ಲ, ಎಲ್ಲೋ ತುಂಬ ರೇರು. ಅದೇ ನೀವು ಶುಂಠಿ ಬೇರೆ ಬೇರೆ ಬೆಳೆ ತೊಗೊಳ್ಳಿ, ಪ್ರತಿಯೊಬ್ಬರು ಬೆಳೀತಾ ಇರ್ತಾರೆ. ಈ ಥರ ವಿಭಿನ್ನವಾದ ಬೆಳೆನ ನೀವು ಹಾಕಿದಾಗ 100% ಅದನ್ನು ನೀವು ಒಳ್ಳೆಯ ಸಕ್ಸಸ್ನ ತಗೋಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ವಿಭಿನ್ನವಾದ ಒಂದು ವಿಚಾರದ ಬಗ್ಗೆ ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಸರ್ವೋಜನೋ ಸುಖಿನ ಭವಂತು. ರೈತರು ಚೆನ್ನಾಗಿದ್ದರೆ ಇಡೀ ನಮ್ಮ ದೇಶನೇ ಚೆನ್ನಾಗಿರುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೋಜನೋ ಸುಖಿನ ಭವಂತು. Thank you so much.